ಎಂತ ನೀನು ಒಳಗೆ ಮೀನು ಮಾಡ್ತಾ ಇದ್ದಾರಂತ ನೋಡು. ಅಷ್ಟು ಜೋಳ ತೆಗಿತಾ ಇದ್ದಾನೆ, ಮೀನಲ್ಲ ಅದು, ಅದು ಲೆಗ್ ಪೀಸ್ ಅಂತ ಆಲೋಚನೆ ಮಾಡಿದ ಅಂತ ನೋಡು. ಲೆಗ್ ಪೀಸ್ ಅಲ್ಲ ಅದು, ಅದು ಲೆಗ್ ಪೀಸ್ ಅಲ್ಲ, ಅದು ಜೋಳ ಅಲ್ಲ ವರ್ಷು?
ಜೋಳ ಜೋಳ ಜೋಳ, ಲೆಗ್ ಪೀಸ್ ಅಲ್ಲ.
ಹೋಗುವ. ಇದು ಚೌತಿಗೆ ರೆಡಿ ಆಗ್ತಾ ಉಂಟು ಕೊಟ್ಟಿಗೆ. ಎಂತ ಅದು ಸ್ಪೂನಲ್ಲಿ ತೆಗಿಬೇಕು ವರ್ಷು, ಅದು ಕೈಯಲ್ಲಿ ಬರುದಿಲ್ಲ. ಸ್ಪೂನಲ್ಲಿ ನಾನು ತೆಗಿತೇನಲ್ಲ ಹಾಗೆ ತೆಗಿ ಹೋಗು.
ಇದು ಬರ್ತದೆ.
ಅವಾಗ ಬರ್ತದೆ, ಈಗ ಬರುದಿಲ್ಲ ಅದು. ಈಗ ನಾನು ಬೆಳಿಗ್ಗೆ ಚೌತಿ ಹಬ್ಬ ಇವತ್ತು ಗಣಪತಿ ದೇವರಿಗೆ ಇಡಲಿಕ್ಕೆ ರವಾ ಲಡ್ಡು ಮಾಡ್ತಾ ಇದ್ದೇನೆ. ರವಾ ಲಡ್ಡು ಮಾಡಲಿಕ್ಕೆ ನೋಡಿ ಒಂದು 3 ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ಅದರಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಫ್ರೈ ಮಾಡಿ ಮೊದಲಿಗೆ ತೆಗೆದಿಡ್ತೇನೆ. ಈಸಿಯಾಗಿ ಮಾಡುವಂಥ ರವಾ ಲಡ್ಡು, ಒಳ್ಳೆ ಟೇಸ್ಟ್ ಇರ್ತದೆ, ಈಸಿಯಾಗಿ ಮಾಡ್ಬೋದು. ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ನಾನು 2 ಕಪ್ ಸಣ್ಣ ರವೆ ತಗೊಂಡಿದ್ದೇನೆ. ಇದಕ್ಕೆ 1 ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೇನೆ. ಬೇಕಿದ್ದರೆ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಳ್ಬೋದು, ನಾನು ಸ್ವಲ್ಪ ಸಿಹಿ ಕಮ್ಮಿ ಹಾಕಿದ್ದೇನೆ. ಹಾಗಾಗಿ 1 ಕಪ್ ಶುಗರ್ ತೊಗೊಂಡಿದ್ದೇನೆ, 2 ಕಪ್ ಸಣ್ಣ ರವೆ. ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು ತುಪ್ಪದಲ್ಲಿ. ಒಳ್ಳೆಯ ಪರಿಮಳ ಬರೋ ತನಕ ಇದನ್ನು ಹುರಿಬೇಕು. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತದೆ, ಅಷ್ಟರವರೆಗೆ ಸ್ವಲ್ಪ ಹುರಿತಾ ಇರಬೇಕು. ನಮಗೆ ನೋಡಿ ಬೆಳಗ್ಗೆ ಈಗ ತಿಂಡಿಗೆ ದೋಸೆ ಮಾಡಿದ್ದೇವೆ, ಮತ್ತು ಕೊಟ್ಟಿಗೆ ಮಾಡಿದ್ದೇವಲ್ಲ, ಅದೇ ಹಿಟ್ಟಿಂದ ದೋಸೆ, ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದ್ದು. ದೋಸೆಗೆ ಕೆಂಪು ಚಟ್ನಿ ಮಾಡಿದ್ದೇನೆ ಇವತ್ತು. ಕೆಂಪು ಚಟ್ನಿ ಕೂಡ ಟೇಸ್ಟ್ ಆಗ್ತದಲ್ಲ ದಪ್ಪ ದೋಸೆಗೆ. ಉದ್ದಿನಬೇಳೆ ದಪ್ಪ ದೋಸೆಗೆ ಕೆಂಪು ಚಟ್ನಿ ಒಳ್ಳೆಯ ಕಾಂಬಿನೇಷನ್. ಆಮೇಲೆ ಸ್ವಲ್ಪ ಕೊಟ್ಟಿಗೆ ಮಾಡಿದ್ದೇವೆ. ಕೊಟ್ಟಿಗೆ ಈಗ ಮಾಡಿ ತಂದದಷ್ಟೇ, ಬಿಸಿ ಉಂಟು. ರವೆ ಹುರಿದುಕೊಳ್ಳುವಾಗ ತುಪ್ಪ ಕಮ್ಮಿ ಆಯಿತು ಅಂತ ಅನಿಸಿದರೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಬೋದು. ನಾನಿಲ್ಲಿ 2 ಕಪ್ ರವೆಗೆ ಒಂದು 5 ಸ್ಪೂನಷ್ಟು ತುಪ್ಪ ಯೂಸ್ ಮಾಡಿದ್ದೇನೆ ನೋಡಿ. ಇವತ್ತು ನಮಗೆ ಉಂಟಲ್ಲ ಇಲ್ಲಿ ಮಳೆ, ಬೆಳಗ್ಗೆ ಬೆಳಗ್ಗೆನೆ ಮಳೆ ಬರ್ತಾ ಉಂಟು, ಗಾಳಿ ಮಳೆ, ಚಳಿ ಚಳಿ ಮಳೆ ಬರ್ತಾ ಉಂಟು. ನೋಡಿ ರವೆ ಫ್ರೈ ಆಗ್ತಾ ಬಂತು, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಈ ಟೈಮಲ್ಲಿ ನಾವು ತೆಂಗಿನ ತುರಿ ಕೂಡ ಹಾಕಬೇಕು. ತೆಂಗಿನ ಕೊಬ್ಬರಿ ತುರಿ ಕೂಡ ಹಾಕ್ಬೋದು, ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು ರವೆ ಜೊತೆ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕು ಒಂದು 2ರಿಂದ 3 ನಿಮಿಷ.
ತೆಂಗಿನಕಾಯಿ ಸ್ವಲ್ಪ ಫ್ರೈ ಆದ ನಂತರ ನಾನು ಸಕ್ಕರೆ ಹಾಕ್ತಾ ಇದ್ದೇನೆ. 1 ಕಪ್ಪಷ್ಟು ಸಕ್ಕರೆ ಈಗ ಹಾಕ್ತಾ ಇದ್ದೇನೆ. ಇದೊಂದು ಸ್ವಲ್ಪ ಬಿಸಿ ಆದರೆ ಸಾಕು ಸಕ್ಕರೆ. ತುಂಬ ಇದನ್ನು ಫ್ರೈ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಬಿಸಿಗೆ ಅದು ಕರಗ್ತದೆ. ತುಂಬ ಹೊತ್ತಿಟ್ಟರು ಅದು ಸಕ್ಕರೆ ಕರಗ್ತಾ ಬರ್ತದೆ, ಹಾಗೆ ಆಗಬಾರ್ದು. ಸ್ವಲ್ಪ ಬಿಸಿ ಆದರೆ ಸಾಕು, ಗ್ಯಾಸ್ ಆಫ್ ಮಾಡ್ಬೋದು. ಈಗ ತುಪ್ಪದಲ್ಲಿ ಫ್ರೈ ಮಾಡಿರುವಂಥ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ತೇನೆ. ಆಮೇಲೆ ಏಲಕ್ಕಿ ಕೂಡ ಹಾಕ್ತೇನೆ. ಸ್ವಲ್ಪ ಏಲಕ್ಕಿ ಎಲ್ಲ ಹಾಕಿ ಗ್ಯಾಸ್ ಆಫ್ ಮಾಡೋದು. ಆಮೇಲೆ ಸ್ವಲ್ಪ ಕೈಗೆ ಮುಟ್ಟುವಷ್ಟು ಬಿಸಿ ಇರುವಾಗ ಇದನ್ನು ಉಂಡೆ ಕಟ್ಟಬೇಕು. ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ಇದು ಬಿಸಿ ಬಿಸಿ ಮುಟ್ಟಲಿಕ್ಕೆ ಆಗೋದಿಲ್ಲ ಅಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಹಾಲು ಅಥವಾ ನೀರು ನಿಮಗೆ ಯಾವುದು ಬೇಕೋ ಅದು ಹಾಕಿ ಉಂಡೆ ಕಟ್ಬೋದು. ನಾನು ಸ್ವಲ್ಪ ಹಾಲೇ ಬಿಸಿ ಮಾಡಿ ಇಟ್ಟಿದ್ದೇನೆ, ಅದು ಕೂಡ ತಣ್ಣಗೆ ಆಗಲಿಕ್ಕೆ ಇಟ್ಟಿದ್ದೇನೆ. ಆ ಹಾಲಲ್ಲಿ ನಾನು ಉಂಡೆ ಕಟ್ಟೋದು. ಪಶು ಬೆಳಗಿದ್ದು ತಿಂಡಿ ತಿಂತಾ ಇದ್ದಾನೆ, ದೋಸೆ ಚಟ್ನಿ. ನೋಡಿ, ಈಗ ಹಾಲು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ನಾವು ಕಲಸ್ತಾ ಬರಬೇಕು, ಒಮ್ಮೆಲೆ ಹಾಕಬಾರ್ದು. ನಮಗೆ ಉಂಡೆ ಕಟ್ಟಲಿಕ್ಕೆ ಆಗ್ತದಲ್ಲ, ಅಷ್ಟರವರೆಗೆ ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕಬೇಕು. ನಾವು ನೋಡಬೇಕು ಉಂಡೆ ಕಟ್ಟಲಿಕ್ಕೆ ಆಗ್ತದಾ ಅಂತ ಹೇಳಿ ನೋಡ್ತಾ ನೋಡ್ತಾನೆ ನಾವು ಹಾಲು ಹಾಕ್ತಾ ಬರಬೇಕು. ಒಮ್ಮೆಲೆ ಹಾಕಿದರೆ ನಮ್ಮದು ಇದು ಮಿಶ್ರಣ ಎಲ್ಲ ಹಾಳಾಗ್ತದೆ. ನೋಡಿ, ಈ ರೀತಿ ಆದರೆ ಉಂಡೆ ಕಟ್ಟಲಿಕ್ಕೆ ಬರ್ತದೆ. ನೋಡಿ, ತುಂಬ ಏನು ನಾವು ಹಾಲು ಹಾಕಲಿಲ್ಲ, ಒಂದು ಕಾಲು ಕಪ್ಪ ಹಾಲು ಹಾಕಿದ್ದೇನೆ ಅಷ್ಟೇ. ನೋಡಿ, ಈ ರೀತಿ ಉಂಡೆ ಮಾಡಿ ನಾವು ರೌಂಡ್ ಶೇಪ್ ಮಾಡಿ ಇಟ್ಕೊಳ್ಬೋದು. ಇದೊಂದು 4ರಿಂದ 5 ದಿನ ಇಟ್ಟರು ಏನು ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಒಂದು 10 ದಿನ ಕೂಡ ಇಡ್ಬೋದು, ಹೊರಗಡೆ ಒಂದು 4 ದಿನ ಇಟ್ಟರು ಹಾಳಾಗೋದಿಲ್ಲ. ಅಂದರೆ ಬಿಸಿ ಹಾಲು ಹಾಕಿರ್ತೇವಲ್ಲ, ಹಸಿ ಹಾಲು ಹಾಕಬಾರ್ದು. ಹಸ್ಬೆಂಡ್ ಉಂಡೆ ಕಟ್ಟಿ ಕೊಡ್ತಾ ಇದ್ದಾರೆ, ಅವರಿಗೆ ಅದು ರೌಂಡ್ ಶೇಪ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಶೇಪ್ ನಾನು ಮಾಡ್ತಾ ಇದ್ದೇನೆ. ರೌಂಡ್ ರೌಂಡ್ ಶೇಪ್ ಮಾಡಿ ನಾನು ಇಡ್ತಾ ಇದ್ದೇನೆ. ನನಗೆ 2 ಕಪ್ ರವೆಯಲ್ಲಿ 15 ಉಂಡೆ ಆಗಿದೆ. ಸ್ವಲ್ಪ ದೊಡ್ಡ ಸೈಜ್ ಇದೆ ಮಾಡಿದ್ದೇವೆ, ಅಂದರೆ ಮಾರ್ಕೆಟಲ್ಲಿ ಸ್ವಲ್ಪ ಇದಕ್ಕಿಂತ ಸಣ್ಣ ಸೈಜ್ ಸಿಗ್ತದೆ, ನಾವು ಸ್ವಲ್ಪ ದೊಡ್ಡ ಸೈಜ್ ಇದ್ದೇ ಉಂಡೆ ಮಾಡಿದ್ದೇವೆ. 15 ಆಗಿದೆ. ಸಣ್ಣದು ಮಾಡ್ತಿದ್ರೆ 20 ಆಗ್ತಿತ್ತು. ನೋಡಿ, ರವೆ ಲಾಡು ರೆಡಿಯಾಗಿದೆ. ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದಲ್ಲ. ಬೇಕ್ರಿಯಲ್ಲಿ ಏನು ಹಾಕ್ತಾರೆ ಏನು ಎಂತ ಅಂತ ಹೇಳಿ ನಮಗೆ ಗೊತ್ತಾಗೋದಿಲ್ಲ, ದೇವರಿಗೆ ಇಡ್ಲಿಕ್ಕೆ ತರ್ತೇವೆ. ಅದಕ್ಕಿಂತ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಬೋದು. ನೋಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು. ನಮ್ಮ ಮನೆಯ ಗಣಪತಿ ದೇವರು ನೋಡಿ, ಮಾಲೆ ಎಲ್ಲ ಹಾಕ್ತಾರೆ. ನನ್ನ ಹಸ್ಬೆಂಡ್ ಯಾವ ವರ್ಷನೂ ಮಾಲೆ ತರ್ತಾರೆ ಗಣಪತಿ ದೇವರಿಗೆ. ಮಾಲೆ ಹಾಕಿ ನಾವು ಮಾಡಿರುವಂಥ ತಿಂಡಿ ಎಲ್ಲ ಇಟ್ಟು ಪೂಜೆ ಮಾಡೋದು. ನಾವು ಸಿಂಪಲಾಗಿ ಪೂಜೆ ಮಾಡೋದು, ಏನು ಆಡಂಬರ ಏನು ಮಾಡೋದಿಲ್ಲ. ಎಷ್ಟೇ ಗರಿಕೆ ಹುಲ್ಲು ಕೂಡ ನಮ್ಮ ಮನೆಯಲ್ಲೇ ಉಂಟಲ್ಲ, ಅದನ್ನು ಕೊಯ್ದು ಇಡ್ತಾರೆ ಅವರು.
ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗ್ತಾ ಉಂಟು. ಬಟಾಟೆ ಮತ್ತು ಹೆಸರು ಸಾಂಬಾರು ಮಾಡ್ತಾ ಇದ್ದೇನೆ. ಬಟಾಟೆ ಮತ್ತು ಹೆಸರು ಕಾಳು, ಆಮೇಲೆ ತೊಂಡೆಕಾಯಿ ಮತ್ತು ಕಡಲೆ ಹಾಕಿ ಸುಕ್ಕ ಮಾಡ್ತಾ ಇದ್ದೇನೆ. ಮತ್ತು ಪಾಯಸ ಮಾಡಬೇಕು ಅಂತ ಇದ್ದೇನೆ. ಮತ್ತು ಇದಿತ್ತು ಮುಳ್ಳು ಸೌತೆ, ಅದರದ್ದು ಸಲಾಡ್ ಮಾಡಬೇಕು ಅಂತ ಇದ್ದೇನೆ. ಕಡಲೆ ನೆನೆಸಿದ್ದೇನಲ್ಲ, ಹಾಗಾಗಿ ತೊಂಡೆಕಾಯಿ ಕಡಲೆ ಒಟ್ಟಿಗೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಅದು ಒಟ್ಟಿಗೆ ಬೇಯ್ತದೆ ಕೂಡ. ಮಳೆ ನೋಡಿ ಅಂತೆ ಬೆಳಗ್ಗಿನಿಂದ ಬರ್ತಾನೆ ಉಂಟು. ನಮಗೆ ಈಗ ಸಂಜೆ ಗಣಪತಿ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ ಉಂಟು. ಇಲ್ಲಿ ನಮಗೆ ಹತ್ತಿರದಲ್ಲಿ ಗಣಪತಿ ದೇವಸ್ಥಾನ ಉಂಟು ಗಂಜಿಮಠದಲ್ಲಿ. ಮತ್ತು ಗಣಪತಿ ಕೂರಿಸ್ತಾರೆ ಅಡ್ಡೂರಲ್ಲಿ ಮತ್ತು ಕೈಕಂಬದಲ್ಲಿ. ಹಾಗೆ ಹೋಗಿ ಬರುವ ಅಂತೇಳಿ ಎನಿಸಿದ್ದೇವೆ. ಈ ಮಳೆ ನೋಡುವಾಗ ಹೊರಗಡೆ ಹೋಗುದು ಬೇಡ ಅಂತ ಆಗ್ತದೆ. ಕಡಲೆ ಮತ್ತು ತೊಂಡೆಕಾಯಿಗೆ ರುಬ್ಲಿಕ್ಕೆ ಹಾಕಿದ್ದೇನೆ. ಮೆಣಸು, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಆಮೇಲೆ ಈರುಳ್ಳಿ ಇಷ್ಟನ್ನು ಫ್ರೈ ಮಾಡಿ, ಈರುಳ್ಳಿ ಫ್ರೈ ಮಾಡಲಿಲ್ಲ, ಮಸಾಲವನ್ನು ಫ್ರೈ ಮಾಡಿ ಸಪ್ರೇಟಾಗಿ ರುಬ್ತಾ ಇದ್ದೇನೆ. ಇದು ಮಸಾಲ ಗ್ರೈಂಡ್ ಆದ ನಂತರ ಇದಕ್ಕೇ ತೆಂಗಿನಕಾಯಿ ಹಾಕಿ ಒಂದೆರಡು ಸುತ್ತು ತಿರುಗಿಸ್ತೇನೆ. ಈ ಕಡೆ ಬಟಾಟೆ ಮತ್ತು ಹೆಸರುಬೇಳೆ, ಹೆಸರು ಕಾಳು, ಹೆಸರು ಕಾಳನ್ನು ಕೂಡ ನೆನೆಸಿಟ್ಟಿದ್ದೇನೆ. ಹೆಸರು ಕಾಳು ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಈಗ ಸುಕ್ಕಕ್ಕೆ ರುಬ್ಬಿದ್ದೆ ಅಲ್ಲ, ಅದಕ್ಕೇ ತೆಂಗಿನಕಾಯಿ ಹಾಕಿ ಒಂದೆರಡು ಸುತ್ತು ತಿರುಗಿಸ್ತೇನೆ. ತೊಂಡೆಕಾಯಿ ಮತ್ತು ಕಡಲೆ ಬೆಂದಿದೆ. ಇದಕ್ಕೆ ಈಗ ರುಬ್ಬಿರುವಂಥ ಮಸಾಲ ಹಾಕ್ತಾ ಇದ್ದೇನೆ. ಆಮೇಲೆ ಕೊನೆಯಲ್ಲಿ ಉಪ್ಪು ಎಲ್ಲ ಸರಿ ಇದ್ದರೆ ಒಂದು ಒಗ್ಗರಣೆ ಹಾಕಿದರೆ ಆಯಿತು. ಈಸಿಯಾಗಿ ತೊಂಡೆಕಾಯಿ ಪಲ್ಯ ಮಾಡ್ಬೋದು. ಇನ್ನೊಂದು ಸ್ಟೈಲಲ್ಲಿ ಮಾಡ್ತಾರೆ, ಬೇಯಿಸಿ ಸಪ್ರೇಟ್ ಇಟ್ಟು ಒಗ್ಗರಣೆ ಇಟ್ಟು ಅದಕ್ಕೆ ರುಬ್ಬಿರುವ ಮಸಾಲೆ ಹಾಕಿ ಫ್ರೈ ಮಾಡಿ ಎಲ್ಲ ಮಾಡ್ತಾರೆ. ಆ ರೀತಿ ಕೂಡ ಮಾಡ್ಬೋದು. ಇದು ಈಸಿಯಾಗಿ ಮಾಡ್ಬೋದು. ನಾನು ಈಸಿ ಯಾವುದು ಉಂಟು ನೋಡಿ ಅದನ್ನು ಮಾಡೋದು. ಟೇಸ್ಟ್ ಒಳ್ಳೆಯದು ಬಂದರೆ ಆಯಿತು ನಮಗೆ. ಅದೇ ರೀತಿ ಮಾಡಬೇಕು ಇದೇ ರೀತಿ ಮಾಡಬೇಕು ಅಂತ ಇಲ್ಲ, ಈ ರೀತಿ ಮಾಡಿದರೂ ಟೇಸ್ಟ್ ಒಳ್ಳೇದು ಬರ್ತದೆ. ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕಬೇಕು. ಈ ಕಡೆ ಇದು ಕೂಡ ಕುದೀತಾ ಉಂಟು, ಬಟಾಟೆ ಮತ್ತು ಹೆಸರುಬೇಳೆ, ಹೆಸರು ಕಾಳು, ಸಾರಿ ಹೆಸರು ಬೇಳೆ ಅಂತಲೇ ಬರ್ತದೆ ನನಗೆ, ಹೆಸರು ಕಾಳು. ಇದಕ್ಕೆ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕೋದು. ಕಡಲೆಬೇಳೆ ಮತ್ತು ಸಾಗು ಹಾಕಿ ಪಾಯಸ ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು 10 ನಿಮಿಷ ಕಡಲೆಬೇಳೆಯನ್ನು ನೆನೆಸಿಡ್ತೇನೆ. ಅದನ್ನು ಚೆನ್ನಾಗಿ ತೊಳೆದು ಒಳ್ಳೆ ನೀರಲ್ಲೇ ನೆನೆಸಿಡಬೇಕು, ಯಾಕಂದರೆ ಅದೇ ನೀರಲ್ಲಿ ಮತ್ತೆ ಬೇಯಲಿಕ್ಕೆ ಇಡಬೇಕು.
ಸಾಗು ಕೂಡ ಹಾಗೆ ಒಳ್ಳೆ ನೀರಲ್ಲಿ ತೊಳೆದು, ಚೆನ್ನಾಗಿ ತೊಳೆದು, ಆಮೇಲೆ ಒಳ್ಳೆ ನೀರಲ್ಲೇ ನಾವು ಬೇಯಲಿಕ್ಕಿಡುವ ನೀರಲ್ಲಿ ನಾವು ಅದನ್ನು ನೆನೆಸಿಡಬೇಕು. ತೆಂಗಿನಕಾಯಿ ಹಾಲು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಕಡಲೆಬೇಳೆ ಬೆಂದಿದೆ, ಈಗ ಸಾಗು ಹಾಕ್ತಾ ಇದ್ದೇನೆ. ಒಂದು ಕಾಲು ಲೋಟದಷ್ಟು ಬೆಳ್ತಿಗೆ ಅಕ್ಕಿಯನ್ನು ರುಬ್ಬಿಟ್ಟಿದ್ದೇವೆ, ಅಂದರೆ ಅದು ಪಾಯಸ ಸ್ವಲ್ಪ ದಪ್ಪ ಬರಲಿಕ್ಕೋಸ್ಕರ. ಅದನ್ನು ಕೂಡ ಈಗ ಹಾಕಬೇಕು. ಅದನ್ನು ಹಾಕಿದ ನಂತರ ಉಂಟಲ್ಲ, ಸ್ಪೂನ್ ತಿರುಗಿಸ್ತಾ ಇರಬೇಕು, ಇಲ್ಲದ್ರೆ ಅದು ತಳ ಹಿಡಿತದೆ, ಗಂಟು ಗಂಟಾಗ್ತದೆ. ಆಮೇಲೆ ಈಗ ನಾವು ತೆಂಗಿನಕಾಯಿ ಹಾಲು ತೆಗೆದಿಟ್ಟು ಇಟ್ಕೊಂಡಿದ್ದೇವಲ್ಲ, ಅದನ್ನು ಕೂಡ ಹಾಕಬೇಕು. ಅದರ ಜೊತೆ ಬೆಲ್ಲ. ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಕಡಲೆಬೇಳೆ ಪಾಯಸಕ್ಕೆ ನಾವು ಉಪ್ಪು ಕೂಡ ಹಾಕ್ತೇವೆ. ತೆಂಗಿನಕಾಯಿ ಹಾಲು ಹಾಕಿ ಮಾಡೋ ಪಾಯಸಕ್ಕೆ ಉಪ್ಪು ಹಾಕ್ಬೋದು. ಹಾಲು ಯೂಸ್ ಮಾಡಿ ಮಾಡುವಂಥ ಪಾಯಸಕ್ಕೆ ಉಪ್ಪು ಹಾಕಲಿಕ್ಕಿಲ್ಲ. ಈಗ ಪಾಯಸ ರೆಡಿ ಆಯಿತು. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ಆಮೇಲೆ ತುಪ್ಪದಲ್ಲಿ ಹುರಿದಂಥ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಬೋದು. ನಾನು ಗೋಡಂಬಿ ದ್ರಾಕ್ಷಿ ಈಗ ತುಪ್ಪದಲ್ಲಿ ಹುರಿದು ಹಾಕ್ತೇನೆ.
ನಮ್ದು ಚೌತಿದ್ದು ಊಟ ಆಗ್ತಾ ಉಂಟು ಮಧ್ಯಾಹ್ನ.
ಮಧ್ಯಾಹ್ನದ ಊಟ ಆಯಿತು. ಈಗ ನಮಗೆ ಚೌತಿಗೆ ಅದೇ ಗಣಪತಿ ನೋಡಲಿಕ್ಕೆಲ್ಲ ಹೋಗ್ಲಿಕ್ಕೆ ಉಂಟು.
ನಾವೀಗ ಚೌತಿಗೆ ದೇವಸ್ಥಾನಕ್ಕೆಲ್ಲ ಹೊರಟಿದ್ದೇವೆ. ಗಂಜಿಮಠದಲ್ಲಿ ಗಣಪತಿ ದೇವಸ್ಥಾನ ಉಂಟು, ಅಲ್ಲಿಗೆ, ಆಮೇಲೆ ಪೊಳಲಿಗೆ, ಆಮೇಲೆ ಕೈಕಂಬದಲ್ಲಿ ಮತ್ತು ಅಡ್ಡೂರಲ್ಲಿ ಗಣಪತಿ ಕೂರಿಸ್ತಾರೆ. ಹಾಗೆ ಅದನ್ನು ಸಹ ನೋಡಿ ಬರಬೇಕು. ಮತ್ತೆ ಇವತ್ತು ಅಡ್ಡೂರಿದ್ದು ಗಣಪತಿ ಇವತ್ತೇ ಮೆರವಣಿಗೆ ಮೂಲಕ ಹೋಗ್ತದೆ. ಕೈಕಂಬದ್ದು ನಾಳೆ. ನಾಳೆ ನೋಡಬೇಕು. ನಾಳೆ ಫಂಕ್ಷನ್ ಕೂಡ ಉಂಟಲ್ಲ, ಫಂಕ್ಷನ್ಗೆ ಹೋಗಿ ಬರುವಾಗ ಸಿಗ್ಬೋದು ನಮಗೆ ಮೆರವಣಿಗೆ. ಹಾಗೆ ಇವತ್ತು ಅಡ್ಡೂರಿದ್ದು ಗಣಪತಿ ನೋಡುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಹಾಯ್ ಮಾಡಿ.
ಹಾಯ್.
ವರ್ಷ ಸ್ವಲ್ಪ ಸಿಟ್ಟಲ್ಲಿದ್ದಾನೆ. ವರ್ಷ ನೋಡಿ, ಸಿಟ್ಟಲ್ಲಿದ್ದಾನೆ ನೋಡಿ.
ಸಂಜೆ ಹೊತ್ತು ನಾವು ದೇವಸ್ಥಾನಕ್ಕೆ ಬಂದರೆ ಉಂಟಲ್ಲ, ಒಂದು 4, 5, 6 ಗಂಟೆ ಟೈಮಿಗೆಲ್ಲ ಜನ ಕಮ್ಮಿ ಇರ್ತಾರೆ, ಪ್ರಶಾಂತವಾಗಿರ್ತದೆ ನೋಡಿ, ಜನ ಕಮ್ಮಿ ಇರ್ತಾರೆ. ಇನ್ನು 6 ಗಂಟೆ ನಂತರ ಮತ್ತೆ ವಾಪಸ್ ಜನ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ನನಗೆ ಈ ಟೈಮಿಗೆ ದೇವಸ್ಥಾನಕ್ಕೆ ಹೋಗೋದಂದರೆ ಇಷ್ಟ. ನಾವೀಗ ನೋಡಿ ಗಣಪತಿ ದೇವಸ್ಥಾನ ಹತ್ತಿರ ಆಗ್ತಾ ಬಂದು, ಇದು ಅಡ್ಡೂರಲ್ಲಿ. ಅಡ್ಡೂರಲ್ಲಿ ಇಲ್ಲಿ ಮೆರವಣಿಗೆ ಹೋಗ್ತದೆ ನೋಡಿ. ಇಲ್ಲಿ ಹುಲಿ ವೇಷದವರು ಕುಣಿತಾ ಇದ್ದಾರೆ ನೋಡಿ.
ಇದು ಗಂಜಿಮಠದಲ್ಲಿ ಇರುವಂತಹ ಗಣಪತಿ ದೇವಸ್ಥಾನ. ಇದು ನಾವು ಸಣ್ಣ ಇರುವಾಗ ಹೇಗಿತ್ತು ನೋಡಿ, ಅದೇ ರೀತಿ ಉಂಟು, ಏನು ಚೇಂಜಸ್ ಮಾಡಲಿಲ್ಲ ಇಲ್ಲಿ. ಎಲ್ಲ ಕಡೆ ದೇವಸ್ಥಾನದಲ್ಲೆಲ್ಲ ಜೀರ್ಣೋದ್ಧಾರ ಎಲ್ಲ ಆಗಿ ಚೇಂಜಸ್ ಆಗ್ತದಲ್ಲ, ಇದು ಹಾಗೇನೆ ಉಂಟು ನೋಡಿ. ಇದು ಬಾವಿಕಟ್ಟೆಯಲ್ಲಿದ್ದು. ನನಗೆ ನನ್ನ ಅಜ್ಜಿ ಮನೆ, ನನ್ನ ಅಪ್ಪನ ಮನೆ ಎಲ್ಲ ಇಲ್ಲೇ ಇಲ್ಲೇ ಅಕ್ಕಪಕ್ಕದಲ್ಲಿರೋದು, ಗಂಜಿಮಠದ ಹತ್ತಿರನೇ. ಹಾಗಾಗಿ ನಾವು ಸಣ್ಣಕ್ಕಿರೋಕ್ಕಿಂತಲೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೇವೆ, ಗಣಪತಿ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ ಪಂಚಕಜ್ಜಾಯ ಸಿಗ್ತದೆ ನೋಡಿ. ಇದು ಇಲ್ಲಿದ್ದು ಪ್ರಸಾದ ಗಂಜಿಮಠ ದೇವಸ್ಥಾನದವು. ಮತ್ತು ಅಪ್ಪದ ಪೂಜೆ ಆಗ್ತದೆ ಮಂಗಳವಾರ, ಗುರುವಾರ, ಆದಿತ್ಯವಾರ 3 ದಿನ ವಾರದಲ್ಲಿ. ಮತ್ತು ಸಂಕಷ್ಟಿ ಇರ್ತದಲ್ಲ, ಅವತ್ತು ಕೂಡ ಅಪ್ಪದ ಪೂಜೆ ಆಗ್ತದೆ. ಇದು ಪಂಚಕಜ್ಜಾಯ, ಇದು ನಿತ್ಯ ಇರ್ತದೆ ಅಲ್ಲಿ ಪಂಚಕಜ್ಜಾಯ. ನಾವು ಒಂದಕ್ಕೆ 10 ರೂಪಾಯಿ ಕಾಣಬೇಕು. ಆಮೇಲೆ ಇಲ್ಲಿ ಬಂದ್ವಿ ನೋಡಿ, ಕೈಕಂಬದಲ್ಲಿ ಎಷ್ಟು ಚಂದ ಮಾಡಿದ್ದಾರೆ ನೋಡಿ ಗಣಪತಿ. ಇಲ್ಲಿ ಕೂಡ ಗಣಪತಿ ಕೂರಿಸ್ತಾರೆ, ಇಲ್ಲಿ ಗ್ರ್ಯಾಂಡ್ ಮಾಡ್ತಾರೆ. ಚೌತಿಯ ಮರುದಿನ ಇಲ್ಲಿ ಗಣಪತಿ ಮೆರವಣಿಗೆ ಇರ್ತದೆ. ಅವತ್ತು ತುಂಬಾ ಟ್ಯಾಬ್ಲೋಸ್ ಎಲ್ಲ ಇರ್ತದೆ. ಇಲ್ಲಿ ಕಾರ್ಯಕ್ರಮ ಎಲ್ಲ ಇರ್ತದೆ. ಹಾಗಾಗಿ ಜನ ನೋಡಿ ಅಂತ ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಕೂತಿದ್ದಾರೆ ಇದು ಪ್ರೋಗ್ರಾಮ್ ನೋಡಲಿಕ್ಕೆ. ಇಲ್ಲಿ ಲೈವ್ ಸಾಂಗ್ ಹೇಳ್ತಾ ಇದ್ರು, ಪದ್ಯ ಹೇಳ್ತಾ ಇದ್ರು. ಆಮೇಲೆ ಇಲ್ಲಿ ದಿನಾಲು ಕಾರ್ಯಕ್ರಮ ಆಗ್ತಾನೆ ಇರ್ತದೆ ನೋಡಿ. ಹಾಗಾಗಿ ಇಲ್ಲಿ ಜನ ಬರ್ತಾರೆ. ಆಮೇಲೆ ಇಲ್ಲಿ ಊಟದ ವ್ಯವಸ್ಥೆ, ಫಲಾಹಾರ ವ್ಯವಸ್ಥೆ ಎಲ್ಲ ಇತ್ತು. ನೋಡಿ ಎಷ್ಟು ಜನ ಬಂದಿದ್ದಾರೆ, ಪ್ರೋಗ್ರಾಮ್ ನೋಡ್ಲಿಕ್ಕೆ ಬಂದಿದ್ದಾರೆ ನೋಡಿ.
ಜಾನಪದ ವೈಭವ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಭಕ್ತಾದಿಗಳಾದ ನೀವು ಬಹಳ ತಾಳ್ಮೆಯಿಂದ ನಮ್ಮ ಜೊತೆ ಸಹಕರಿಸಿದ್ದೀರಾ. ತಾಳ್ಮೆಯಿಂದ ಕುಳಿತುಕೊಂಡದ್ದು ಸಾರ್ಥಕತೆಯನ್ನ ಪಡೆದಂತಾಗುತ್ತೆ.
ಫಲಹಾರ ಇಡ್ಲಿ ಮತ್ತು ಸಾಂಬಾರಿತ್ತು, ನಾವು ಕೂಡ ತಕೊಂಡ್ವಿ. ನೋಡಿ ಸಂತೆ ಇತ್ತು. ಇಲ್ಲಿ ನೋಡಿ ಅದು ವೈಟ್ ಕಲರ್ ಇದು ಬೊಂಬಾಯಿ ಮಿಠಾಯಿ. ಮೊದಲೆಲ್ಲ ಪಿಂಕ್ ಇದ್ದು ನೋಡಿ ನೋಡಿ ಇದು ಎಂತ ಅಂತೇಳಿ ಆಯ್ತು ಒಮ್ಮೆ. ಇದು ಈಗ ಕಲರ್ ಹಾಕ್ಲಿಕ್ಕಿಲ್ಲಲ್ಲ ನೋಡಿ, ಬಿಳಿ ಕಲರ್ ಇದ್ದು ಬೊಂಬಾಯಿ ಮಿಠಾಯಿ ಇತ್ತು. ಈಗ ನಾವು ಅಡ್ಡೂರಿಗೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಹುಲಿ ವೇಷದವರು ಕುಣಿತಾ ಇದ್ರು. ಆ ಹುಲಿ ವೇಷದ್ದು ಸೌಂಡ್ ಉಂಟಲ್ಲ, ಅದು ಕೇಳುವಾಗಲೇ ನಮಗೆ ಖುಷಿ ಆಗ್ತದೆ. ಯಾರಿಗೆಲ್ಲ ಹುಲಿ ವೇಷದ್ದು ಸೌಂಡ್ ಇಷ್ಟ ಕಮೆಂಟ್ ಮಾಡಿ.
ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಜಾಸ್ತು.
ಈಗ ಹುಲಿ ವೇಷದವರು ಸ್ಟೇಜಲ್ಲಿ ಕುಣಿತಾರೆ. ಆಮೇಲೆ ಗಣಪತಿ ದೇವರಿಗೆ ಪೂಜೆ ಆಯಿತು. ಈಗ ಇನ್ನು ಮೆರವಣಿಗೆ ಹೊರಡ್ತದೆ.
ನೋಡಿ, ಪೂಜೆ ಆಯಿತು. ಈಗ ಹೊರಗಡೆ ತಕೊಂಡು ಬರ್ತಾ ಇದ್ದಾರೆ ಗಣಪತಿ ದೇವರನ್ನು ಟ್ಯಾಬ್ಲೋದಲ್ಲಿ ಕೂರಿಸಲಿಕ್ಕೆ.
ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅಂಡಿ ಗೋವಿಂದ. ಮುರಳಿ ಶ್ರೀ ರಾಜರಾಜೇಶ್ವರಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಅಂಡಿ ಗೋವಿಂದ. ಮುರಳಿ ಶ್ರೀ ರಾಜರಾಜೇಶ್ವರಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಅಂಡಿ ಗೋವಿಂದ.
ಈಗ ಗಣಪತಿ ದೇವರ ಶೋಭಾಯಾತ್ರೆ ಹೊರಡ್ತದೆ ನೋಡಿ. ಪಟಾಕಿ ಸುಡುಮದ್ದೆಲ್ಲ ಬಿಡಲಿಕ್ಕೆ ಶುರು ಮಾಡಿದರು. ಆಮೇಲೆ ಭಜನೆ ಆಗ್ತಾ ಇತ್ತು ಅಲ್ಲಿ, ಮಕ್ಕಳ ಕುಣಿತ ಭಜನೆ ಆಗ್ತಾ ಇತ್ತು. ಈಗ ನಾಸಿಕ್ ಬ್ಯಾಂಡಿನವರು. ನನಗೆ ಈ ಸೌಂಡ್ ಕೂಡ ತುಂಬಾ ಇಷ್ಟ. ನಾಸಿಕ್ ಬ್ಯಾಂಡ್ ಸೌಂಡ್ ಅಂದರೆ ತುಂಬಾ ಇಷ್ಟ. ಮಕ್ಕಳ ಕುಣಿತ ಭಜನೆ ಕೂಡ ಇತ್ತು ನೋಡಿ. ಹಿಂದ್ಗಡೆಯಲ್ಲಿ ಗಣಪತಿ ದೇವರ ಟ್ಯಾಬ್ಲೋ ಹೊರಡ್ತದೆ. ಇದು ನೂವಿ ತನಕ ಹೋಗಿ ಅಲ್ಲಿ ತಿರುಗಿಸಿ ಮತ್ತೆ ವಾಪಸ್ ಇಲ್ಲಿ ಅಡ್ಡೂರಿಗೆ ಬರ್ತದೆ. ಮೊದಲು ಬಡಕವೇಲಿಗೆ ಹೋಗ್ತಿತ್ತು, ಈಗ ಸೇತುವೆ ಸರಿ ಇಲ್ಲಲ್ಲ, ಹಾಗಾಗಿ ಇಲ್ಲೇ ಅಡ್ಡೂರಲ್ಲೇ ನಿಲ್ಲಿಸಿ ಇಲ್ಲಿ ನದಿ ಹತ್ರ ಲೈಟಿಂಗ್ ಕಾಣ್ತದಲ್ಲ, ಅಲ್ಲಿ ತಂದು ಮತ್ತೆ ನೀರಿಗೆ ಹಾಕ್ತಾರೆ ಗಣಪತಿಯನ್ನು.